ಇಲ್ಲಿಂದ ಕೆಲವೊಂದು ಮುಸ್ಲಿಂ ಸಂಘಟನೆಯವರು ವ್ಯವಸ್ಥಿತವಾಗಿ ದಲಿತ ಮುಸ್ಲಿಂ ಅನ್ನೋ ವಿಭಾಗ ಒಂದು ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪವಿತ್ರ ಮಾಡ್ತಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿ ಯಾರು ಕೊಟ್ಟಿಲ್ಲ ಅವರ ಐದು ಕ್ಷೇತ್ರಗಳು ಜನ್ಮಾರ್ತು ತಾಳಿದಂಥ ಕ್ಷೇತ್ರ ಇರ್ಬೋದು ಅವರು ಏನು ಇಂಗ್ಲೆಂಡಿನಲ್ಲಿ ಕಲ್ತಂಥ ಒಂದು ಕೋಣೆ ಇರ್ಬೋದು ಅವರು ದೆಹಲಿಯಲ್ಲಿ ಕೊನೆ ಉಸಿರಿದಂಥ ಒಂದು ಭೂಮಿ ಇರ್ಬೋದು ನಾಗಪುರದ ದಿಕ್ಷಾ ಭೂಮಿ ಇರ್ಬೋದು ಎಲ್ಲನೂ ಪಂಚ ತೀರ್ಥಗಳು ತಿಳಿದ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿ ಮಾಡಿದ ಮಾಡಿದ್ದಾರೆ ಇವರು ತಪ್ಪು ಅಷ್ಟೇ ಅಲ್ಲ ಇವರು ದುರುದ್ದೇಶ ಮೂರು ಕೆಲವೊಂದಕ್ಕೆ ಬಿಜಾಪುರ ಕಿಡಿಗಡೆ ಏನಾದರೂ ಮುಸ್ಲಿಂ ಕಿಡಿಗಡೆಗಳು ಇದನ್ನು ವ್ಯವಸ್ಥಿತವಾಗಿ ಮಾಡಿದ್ದಾರೆ ಸರ್ ತುರುವೇಕೆರೆ ತುಮಕೂರಿನ ಮಾತು ಹೇಳ್ತಾರೆ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಗ್ಯಾರಂಟಿ ಯೋಜನೆ ನಮ್ಮ ಹಳ್ಳಿಯ ತಾಯಂದಿರವರು ದಾರಿ ತಪ್ಪಿದ್ದಾರೆ ಕುಮಾರಸ್ವಾಮಿ ಅವರು ಇದಕ್ಕೆ ಪ್ರತಿಕ್ರಿಯೆ ಕೊಡ್ತಲ್ಲ ಆದರೆ ಇವೆಲ್ಲ ಗ್ಯಾರಂಟಿಗಳು ಚುನಾವಣೆ ಲೋಕಸಭಾ ಚುನಾವಣೆಯವ್ರಿಗೆ ಅಟ್ಟೆ ಇರ್ತವೆ ಲೋಕಸಭಾ ಚುನಾವಣೆ ಆದ ನಂತರ ಈಗಾಗಲೇ ಒಂದು ಮೂರ್ನಾಲ್ಕು ಶಾಸಕರು ಕಾಂಗ್ರೆಸ್ನವ್ರು ಹೇಳಿದ್ದಾರೆ ಬಾಲಕೃಷ್ಣ ಮಂತ್ರಿ ಬಾಲಕೃಷ್ಣ ನೀವು ಒಂದು ವೇಳೆ ಕಾಂಗ್ರೆಸ್ ಓಟ್ ಹಾಕ್ತಿದ್ರೆ ನಾವೆಲ್ಲ ಗ್ಯಾರಂಟಿ ಪಾಲನೆ ಮಾಡ್ತೀವಿ ರಾಯರಡ್ನಿಯವ್ರು ಹೇಳಿದರು ಇದು ಭಾಳ ದೊಡ್ಡ ಹೊರೆ ರೀತಿ ನಮ್ಮ ಸರ್ಕಾರ ರಾಜ್ಯಸಭಾ ಕಚಕ್ಕೆ ಇವೆಲ್ಲ ಏನು ಸ್ಕೀಮ್ ಅದಾವು ಕೇವಲ ಲೋಕಸಭೆ ಅವ್ರಿಗೆ ಮಾತ್ರ ಇರ್ತದೆ ಲೋಕಸಭೆ ಚುನಾವಣೆ ಆದಮೇಲೆ ಹಂತ ಹಂತವಾಗಿ ಒಂದು ನೆಪ ಮಾಡಿ ಈಗಾಗಲೇ ಕೊಡಬೇಕಾದ್ರೆ ನೆಪ ಮಾಡಿ ಫೋಟೋ ಹತ್ತು ಕಿಲೋ ಕೊಡ್ತೀನಂತಿದ್ರು ಐದು ಕಿಲೋ ರೊಕ್ಕ ಕೊಡ್ತಾ ಇದ್ದಾರೆ ಎರಡುನೂರ ಯೂನಿಟ್ ಕೊಡ್ತೀನಂತಿದ್ರು ಈಗ ನೀವು ಎಷ್ಟು ಬಳಕೆ ಮಾಡ್ತೀರಿ ಅದ್ರಲ್ಲಿ ಟೆನ್ ಪರ್ಸೆಂಟ್ ಅಂತಾರೆ ಈಗ ನೂರಾರು ಕಂಡೀಷನ್ ಹಾಕಿ ಇವತ್ತು ಏನು ಮಾಡ್ತಾ ಇದ್ದಾರೆ ಚುನಾವಣೆ ನಂತರ ಯಾವ ಗ್ಯಾರಂಟಿನೂ ಇದಲ್ಲ ಕಾಂಗ್ರೆಸ್ ಸರ್ಕಾರನೂ ಗ್ಯಾರಂಟಿ ಪೂಜೆ ತಂದೆ ಹುರಿದ ತಾಯಿ ಹೃದಯದ ಪೂಜೆ ತಂದೆಯವರ ಸಣ್ಣ ಮಗ ರಾಜ ತಾಯಿ ಹೃದಯದ ಪೂಜೆ ತಂದೆಯವರ ಹಿರಿಯ ಮಗನ ಅವರು ಊರ ಮಂದಿ ಇದ್ದಾಗ ನಮ್ನೇ ಕೆಲಸ ನಿರಾಣಿ ಅವರು ಶ್ರೀಗಳ ಬಗ್ಗೆ ವರ್ಹನ್ ಮಾಡಿದ್ದಾರೆ ರಾಜ್ಯ ಯಾರ್ಯಾರ ರೈಸ ಯಾರ್ಯಾರು ಎಲ್ಲಾರ್ಯಾರ ಎಲ್ಲರೂ ನಿದ್ಯಾರ್ಥ ಅವೆಲ್ಲ ಹಲ್ಕ ಹಲ್ಕ ಮಾತಾಡೋದಕ್ಕೆ ಅವ ಪ್ರತಿ ಚುನಾವಣೆದಾಗ ಅವನ್ ಕೊಡ್ತಾನವನು ಅವನು ಉದ್ಯೋಗ ಅದು ಈ ಒಂದು ಉದ್ಯೋಗ ಮಾಡಿಕೊಂಡೆ ಅವನು ಜೀವನ ಮಾಡ್ತಾನೆ ಹಾಂ ಈ ಬಾಗಲಕೋಟೆಗೋಗಿ ನಿಮ್ಗಿಸ ಮಗಳನ್ನ ಬಾಗಲಕೋಟೆದಾಗೇನವ್ರು ನಾವು ಹೇಳ್ತೀನಿ ಅಲ್ಲಿ ಹೊಂಟಿನ ಸಾವಳಿಗೆ ಮತ್ತು ಅಲ್ಲಿ ಏನು ಹೇಳೋದೆಲ್ಲ ಹೇಳ್ತೀನಿ ಶಿವಾನಂದ್ ಪಾಡ್ಲ ಪಕ್ಷೇತ್ರ ನಾಳೆ ಡಿಲಿಮಿಟೇಷನ್ ಆಗ್ತೈತೆ ಲೋಕಸಭೆ ವಿಧಾನಸಭೆ ಅವಾಗ ಮೂರು ಲೋಕಸಭೆ ಆಗ್ತದೆ ಬಿಜಾಪುರ ಭಾಗ ಕೊಟ್ಬಿಟ್ಟು ಜನರಲ್ ಆಗ್ತೈತೆ ಅವ್ರು ಗಂಟೆ ಇದ್ದರೆ ಬಂದು ನಿಂದ್ರೆ ಸರಿ ಎಸ್ ಸರ್ ಥ್ಯಾಂಕ್ ಯು ತ್ಯಾಂಕ್ ಯು ಸರ್